Guru Information YouTube ಚಾನಲ್ಗೆ ಸ್ವಾಗತ. KSET ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ನಿಮಗೆ ಶಿಕ್ಷಣ ಸಂಬಂಧಿತ ದಾಖಲೆಗಳು, ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರ ಅಥವಾ ಅಂಕಪಟ್ಟಿಗಳು, ಗುರುತಿನ ಚೀಟಿಯಾದಂತಹ ಆಧಾರ್ ಕಾರ್ಡ್ ಅಥವಾ ಇರಬೇಕು. ಹಾಗೆ ವರ್ಗ ಪ್ರಮಾಣ ಪತ್ರ, ಜಾತಿ ಮೀಸಲಾತಿದು ಇರಬೇಕು. ಇತ್ತೀಚೆಗೆ ಪಾಸ್ಪೋರ್ಟ್ ಗಾತ್ರದಂತಹ ಚಿತ್ರ, ಭಾವಚಿತ್ರ ಮತ್ತು ಸಹಿ, ಶುಲ್ಕ ಪಾವತಿಸಿದಂತಹ ರಸೀದಿಯಂತಹ ದಾಖಲೆಗಳು ಬೇಕಾಗುತ್ತದೆ. ದಾಖಲೆಗಳನ್ನು ಪರಿಶೀಲಿಸನೆ ಸಮಯದಲ್ಲಿ ಮೂಲ ಪ್ರತಿಗಳೊಂದಿಗೆ ಹಾಜರುಪಡಿಸಬೇಕು ಮತ್ತು ಅರ್ಜಿ ಸಲ್ಲಿಸುವ ಮೊದಲು ಎಲ್ಲದರ ಪ್ರತಿಯನ್ನು ನಾವು ನಕಲು ಮಾಡಿಕೊಳ್ಳಿ ಇಟ್ಕೊಳ್ಬೇಕಾಗುತ್ತೆ. KSET ಅರ್ಜಿ ಸಲ್ಲಿಸಲು ಬೇಕಾದಂತಹ ಮುಖ್ಯ ದಾಖಲೆಗಳನ್ನು ನಾವು ನೋಡೋದಾದರೆ, ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ದಾಖಲೆಗಳು, ಮಾನ್ಯತೆ ಪಡೆದಂತಹ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಅಂಕಪಟ್ಟಿಗಳು ಅಥವಾ ಪ್ರಮಾಣ ಪತ್ರಗಳು, ಇದರ ಜೊತೆಗೆ ಹಾಗೆ S S L C marks card ಕೂಡ ಇರಬೇಕಾಗುತ್ತೆ. ರಿಜಿಸ್ಟರ್ ನಂಬರ್ ಕೇಳ್ತಾರೆ ಒಂದೊಂದು ಬಾರಿ, ಹಾಗಾಗಿ ಇರಬೇಕಾಗುತ್ತೆ. ಹಾಗೆ ಅಂತಿಮ ವರ್ಷದ ವಿದ್ಯಾರ್ಥಿಗಳು ತಮ್ಮ ಹಾಜರಾತಿ ಮತ್ತು ಪ್ರಗತಿಯ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬಹುದು. ಅಪೇರ್ಡ್ ಅಂತ ಕೊಟ್ಟು ನಾವು ಅರ್ಜಿ ಸಲ್ಲಿಸಬಹುದು. ಹಾಗೆ ಗುರುತಿನ ಚೀಟಿ, ಜಾರಿಯಲ್ಲಿರುವಂತಹ ಆಧಾರ್ ಕಾರ್ಡ್ ಅಥವಾ ಇತರೆ ಗುರುತಿನ ಚೀಟಿಗಳು, ಪಾನ್ ಕಾರ್ಡ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇರಬೇಕಾಗುತ್ತೆ. ಇನ್ನು ವರ್ಗ ಸಂಬಂಧಿಸಿದಂತಹ ದಾಖಲೆಗಳು, ಜಾತಿ ಮೀಸಲಾತಿಗೆ ಸಂಬಂಧಿಸಿದಂತೆ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳು ಸಂಬಂಧಿತ ವರ್ಗ ಪ್ರಮಾಣ ಪತ್ರಗಳನ್ನು ಅಲ್ಲಿ ಆರ್ ಡಿ ನಂಬರ್ ನಮೂದಿಸಿದರೆ ತಮ್ಮ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಹಾಗಾಗಿ ಆರ್ ಡಿ ನಂಬರ್ ಇರ್ತಕ್ಕಂಥ ಜಾತಿ ಪ್ರಮಾಣ ಪತ್ರಗಳನ್ನು ಇಟ್ಕೋಬೇಕು. ಇದರ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇರಬೇಕಾಗುತ್ತೆ. ಹಾಗೆ ನಾಲ್ಕನೇದು ಭಾವಚಿತ್ರ ಮತ್ತು ಸಹಿ. ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರವನ್ನು ನಿಗದಿತ ಸ್ವರೂಪದಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಲ್ಲಿ ಕಂಪ್ಯೂಟರ್ ಸೆಂಟ್ರಲ್ಲಿ ಹೋದರೆ ಅವ್ರಿಗೆ ಸ್ಕ್ಯಾನ್ ಮಾಡಿ ತೊಗೊಂಡು ಅವ್ರು ಎಷ್ಟು ಕೆ ಬಿ ಬೇಕೋ ಅಷ್ಟು ಕೆ ಬಿಯನ್ನು ಅವರು ಎನ್ಲಾರ್ಜ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾರೆ. ಹಾಗೆಯೇ ನಿಮ್ಮ ಸಹಿ ಕೂಡ ಸ್ವರೂಪದ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆ ಇತರೆ ದಾಖಲಾತಿಗಳು, ಪಾವತಿಸಿದ ರಸೀದಿ ಮತ್ತು ಅರ್ಜಿ ನಮೂನೆಯ ಮುದ್ರಿತ ಪ್ರತಿಯನ್ನು ಭವಿಷ್ಯದ ಉಲ್ಲೇಖಕ್ಕಾಗಿ ಇಟ್ಕೊಳ್ಬೇಕಾಗುತ್ತೆ. ಪರಿಶೀಲನೆಯ ಸಂದರ್ಭದಲ್ಲಿ ಎಲಿಜಿಬಲ್ ಆದವರು ಇವೆಲ್ಲವುಗಳನ್ನು ತೋರಿಸ್ಬೇಕಾಗುತ್ತೆ ಅಲ್ಲಿ ವೆರಿಫಿಕೇಷನ್ಗೆ ಹೋದಾಗ. ಹಾಗೆ ದಾಖಲೆಯ ಪರಿಶೀಲನೆಯ ಸಮಯದಲ್ಲಿ ಮೂಲ ದಾಖಲೆಗಳನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕು. ನಾವೆಲ್ಲ ಏನು ಅಪ್ಲೈ ಮಾಡಿರ್ತೀವೋ ಆ ಎಲ್ಲ ಅಂಶಗಳನ್ನು ಹಾಗೆ ಎಲ್ಲ ದಾಖಲೆಗಳನ್ನು ಎಲಿಜಿಬಲ್ ಆದಂತಹ ಸಂದರ್ಭದಲ್ಲಿ ಮೂಲ ದಾಖಲೆಗಳನ್ನು ಅಲ್ಲಿ ಪರಿಶೀಲನೆ ಮಾಡಿ ನಮಗೆ KSET ಸರ್ಟಿಫಿಕೇಟನ್ನು ಕೊಡ್ತಾರೆ. ಹಾಗಾಗಿ ನಾವು ಯಾವುದೇ ದಾಖಲೆಗಳನ್ನು ಕಳೆದುಕೊಳ್ಳಬಾರದು. ಗಮನಿಸಿ, ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ವೆಬ್ಸೈಟನ್ನು ಪರಿಶೀಲಿಸಿ ಮತ್ತು ಅಗತ್ಯವಿರುವಂತಹ ದಾಖಲೆಗಳನ್ನು ನಾವು ಇಟ್ಕೋಬೇಕಾಗುತ್ತೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.